ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನಿ ರೀ. ನಿಮ್ಗೆ ಚಳಿಗಾಲದ ಒಂದು ಟಿಪ್ಸ್ ತೋರಿಸ್ಬೇಕು ಅನ್ಕೊಂಡಿದ್ದೇನೆ ರೀ. ಈ ಥರ ಮಾಡಿದ್ರೆ ಚಳಿಗಾಲಕ್ಕೆ ನಿಮ್ಮ ಮುಖ ಹೆಂಗೆ ರಪ್ಪ ಆಗೋದಿಲ್ಲ ರೀ, ಒಡಿದಿಲ್ಲ ರೀ, ಮುಖ ಪಳ ಪಳನ ಹೊಳಿತಾ ಇರ್ತೈತೆ ರೀ. ಅದಕ್ಕಾಗ ನಿಮಗೊಂದು ಟಿಪ್ಸ್ ತೋರ್ಸಾತೇನೆ ರೀ, ನಮ್ಮ ಹಳ್ಳಿ ಟಿಪ್ಸ್. ಅದನ್ನು ನೋಡಿರಿ, ಏನು ಹೆಂಗೆ ಆಗುತ್ತೆ, ಮುಖ ಯಾವ ಥರ ಇರ್ತೈತಿ ಅಂತ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೇನೆ ರೀ. ಇವಾಗ ಟಿಪ್ಸ್ ಮಾಡಾಕ ನಾನು ನಿಮ್ಗೆ ಮೊದಲಿಗೆ ಮೊಸರು ತೊಗೋಬೇಕ್ರಿ. ಅದನ್ನು ಮೊಸರು ನೋಡಿರಿ, ಈಗ ಮೊಸರು ತೊಗೊಂಡಿದ್ದೇನೆ ನಾನು. ನಿಮಗೆ ಗಟ್ಟಿನ ಮೊಸರು ಇದ್ರೂ ನಡಿತೈತ್ರಿ. ಈ ಥರ ನಾನು ತೆಳು ಮಾಡ್ಕೊಂಡಿದ್ದೇನೆ ರೀ ಅದನ್ನು ಮೊಸರನ್ನು. ಅದಕ್ಕೆ ಮೊಸರನ್ನು ನಿಮ್ಗೆ ಮೊದಲು ತೋರ್ಸಾಕತ್ತಿದ್ದೇನೆ ರೀ. ಅದ್ರೊಳಗೆ ಏನೇನು ಹಾಕೋರದ ಅದನ್ನು ತೋರಿಸ್ತೇನೆ ರೀ. ಈ ಥರ ಮಾಡ್ಕೊಂಡ್ರೆ ಏನಾಗ್ತೈತಿ ನಿಮ್ಗೆ ಎಲ್ಲಾನು ಟಿಪ್ಸ್ ಹೇಳ್ಬೇಕು ಅನ್ಕೊಂಡಿದ್ದೇನೆ ರೀ. ನೋಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ ಪ್ಲೀಸ್. ಇದನ್ನು ನನಗೆ ಮೊದಲ ಬಾರಿಗೆ ನಾನು ಮೊಸರೇ ತೊಗೊಂಡಿದ್ದೇನೆ ರೀ. ಮೊಸರಿನಾಗ ಏನೇನು ಹಾಕ್ಕೋಬೇಕು ನಿಮ್ಗೆ ಹೇಳ್ತೇನೆ ರೀ ಒಂದೊಂದಾಗಿ. ನೀವು ನಾನು ಮೊಸರನ್ನು ಅದನ್ನು ತೆಳು ಮಾಡ್ಕೊಳಕತ್ತಿದ್ದೇನೆ ರೀ. ಅದನ್ನು ಅದು ಗಂಟು ಗಂಟು ಇದ್ದರೆ ಇರ್ತೈತಲ್ಲ ರೀ, ಅದನ್ನ ನಾನು ತೆಳುವಂಗೆ ಮಾಡ್ಕೊಂಡಿದ್ದೇನೆ ರೀ. ಇವಾಗ ಅದ್ರೊಳಗೆ ನಾನು ಇವಾಗ ಏನು ಹಾಕ್ಬೇಕಂತ ನಿಮ್ಗೆ ತೋರಿಸ್ತೇನೆ ರೀ. ಇವಾಗ ನಿಮಗೆ ಒಂದು ಸೆಕೆಂಡ್ ನಿಲ್ರಿ. ಅದ್ರೊಳಗೆ ನೋಡಿರಿ, ಪೌಡರ್ ರೀ. ಯಾವ ಪೌಡ್ರ್ ಹಚ್ಕೋದಂದ್ರೆ ನಾನು ವೈಟೋನ್ ಪೌಡ್ರನ್ನ ಹಾಕ್ಕೊಳಕತ್ತಿದ್ದೇನೆ ರೀ. ಇದ್ರೊಳಗೆ ಮೊಸರದೊಳಗೆ ವೈಟೋನ ಪೌಡ್ರನ್ನ ಹಾಕ್ಕೊಳಕತ್ತಿದ್ದೇನೆ ರೀ. ನಿಮ್ಗೆ ಯಾವ ಪೌಡ್ರ್ ಬೇಕಾದರೂ ನೀವು ಯಾವುದನ್ನು ದಿನಾಲೂ ಹಚ್ಕೋತಿರಲ್ಲ ಆ ಪೌಡ್ರನ್ನ ನೀವು ಹಾಕೋಬೋದು ರೀ. ಅದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ. ನಾನು ವೈಟೋನ್ ಹಚ್ಕೋತೇನೆ ರೀ. ವೈಟೋನ್ ಪೌಡ್ರನ್ನ ನಿಮ್ಗೆ ತೋರಿಸ್ತಾ ಇದ್ದೇನೆ ರೀ. ಒಂದು ಚಮಚ ನಾನು ವೈಟೋನ್ ಹಾಕ್ಕೊಳಕತ್ತಿದ್ದೇನೆ ರೀ. ಅದನ್ನು ಒಂದು ಪೂರ್ತಿಯಾಗಿ ಒಂದು ಚಮಚ ನಾನು ಅದ್ರೊಳಗೆ ಹಾಕ್ಕೊಳಕತ್ತಿದ್ದೇನೆ ರೀ. ಅಲ್ಲಿ ನೋಡಿರಿ, ಅದನ್ನು ಪೂರ್ತಿಯಾಗಿ ಕಲಸ್ಕೋಬೇಕ್ರಿ ಚಂದಂಗೆ ರೀ. ಪೂರ್ತಿಯಾಗಿ ಇದಾಗ್ಬೇಕ್ರಿ ಅದು. ನೀವು ಯಾವ ಥರ ಪೌಡ್ರ್ ಹಚ್ಕೋತೀರಲ್ಲ ಆ ಥರ ಪೌಡ್ರ್ ನೀವು ಹಾಕೋಬೋದು ರೀ. ಇದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ ರೀ. ಬ್ರೈಟ್ ಆಕತ್ರಿ ಮುಖ ರೀ, ಸ್ಕಿನ್ನ ಹೊಳಪು ಬರ್ತೈತ್ರಿ. ನೋಡಿರಿ, ನೀವು ಮಾಡಿ ಟ್ರೈ ಮಾಡಿ ನೀವು ನೋಡ್ಬೋದು ರೀ. ಇಲ್ಲಿ ನೋಡಿರಿ, ನಾನು ವೈಟೋನ ಅದ್ರೊಳಗೆ ಹಾಕ್ಕೊಂಡಿದ್ದೇನೆ ರೀ. ನೀವು ಯಾವ ಥರ ಬೇಕಾದರೂ ಹಾಕೋಬೋದು ರೀ. ನೋಡಿರಿ, ಈ ಥರ ಆಗ್ತೈತ್ರಿ ಅದು. ಈ ಥರ ಹಾಕ್ಕೊಂಡ್ರೆ ಈ ಥರ ಆಗ್ತೈತಿ ನೋಡಿರಿ.
ಇವಾಗ ನಾನು ಏನು ಹಾಕೋತೇನೆ ನೋಡ್ರಿ, ಇವಾಗ ಕಡಲೆ ಹಿಟ್ಟ ರೀ. ಕಡಲೆ ಹಿಟ್ಟು 1 ಚಮಚೆ ಹಾಕ್ಕೊಳತ್ತಿದ್ದೇನೆ ರೀ. ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ 1.5 ಚಮಚೆ ನಾನು ಹಾಕ್ಕೊಳತ್ತಿದ್ದೇನೆ ರೀ. ನಮಗೆ ಮುಖಕ್ಕೆ ಬೇಕಷ್ಟು ಮತ್ತು ಕುತ್ತಿಗೆ ಬೇಕಾದ್ರೆ ಅಲ್ಲೂ ಬ್ಲ್ಯಾಕ್ ಆತಂದ್ರೆ ರೀ, ಅಲ್ಲೂ ಒಡೆದಿತ್ತಂದ್ರೆ ಮುಖ ಎಲ್ಲ ಇದಾಗಿರ್ತೈತಲ್ಲ, ರಪ್ಪಾಗಿರ್ತೈತ್ರಲ್ಲ, ಕಡಲೆ ಹಿಟ್ಟಿಗೆ ಸ್ಮೂತ್ ಆಗ್ತೈತೆ ರೀ, ಶೈನಿಂಗು ಕೊಡ್ತೈತೆ ರೀ, ಸ್ಮೂತು ಆಗ್ತೈತೆ ರೀ. ಅದು ಅದಕ್ಕೆ ಯಾವ ಪ್ರಾಬ್ಲಮ್ಮು ಆಗೋದಿಲ್ಲ ರೀ. ನಾನು ಕಡಲೆ ಹಿಟ್ಟನ್ನು ಅದ್ರೊಳಗೆ ಹಾಕ್ಕೊಳಕತ್ತಿದ್ದೇನೆ ನೋಡಿರಿ. ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ನೋಡಿರಿ, ಈ ಥರ ಆಗ್ತೈತ್ರಿ ಅದು. ನೋಡಿರಿ, ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ ನಾನು. ನಿಮಗೆ ಹೇಳ್ಬೇಕು ಅನ್ಕೊಂಡೇನಿ ರೀ ಚಳಿಗಾಲದ ಟಿಪ್ಸ, ಅದಕ್ಕೆ ನೋಡ್ಕೊಳ್ರಿ. ಮನೆ ಒಳಗೆ ನಿಮ್ಗೆ ಸಿಗುವಂಥ ಪದಾರ್ಥನ ರೀ ಇದು, ಏನು ಹೊರಗಡೆ ಹೋಗುವಂಥದ್ದಲ್ಲ ಏನಿಲ್ಲ ರೀ. ಈ ಥರ ನೀವು ಮಾಡ್ಕೊಂಡ್ರೆ ರೀ ಇದನ್ನತ್ತು ಫೇಶಿಯಲ್ ಆತು ಮಾಡ್ಕೋದು ಏನು ಅವಶ್ಯಕತೆನೇ ಇರೋದಿಲ್ಲ ರೀ. ಹೊರಗಡೆ ಹೋಗಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಏನಿರಲ್ಲ ರೀ. ಪಾರ್ಲರ್ಗೆ ಹೋಗ್ಬೇಕಂತ ಏನಿಲ್ಲ ರೀ. ಎಮರ್ಜೆನ್ಸಿಗೆ ಬೇಕಾದರೂ ನೀವು ಹಿಂಗೆ ಮಾಡ್ಕೋಬೋದು ರೀ ನೋಡಿರಿ. ಆಮೇಲೆ ನಾನು ಕೊಕೊನಟ್ ಆಯಿಲ್ ರೀ ಸ್ವಲ್ಪ ರೀ ಅದ್ರೊಳಗೆ ಹಾಕೊಳಕತ್ತಿದ್ದೇನೆ ರೀ. ನಿಮ್ಗೆ ಎಷ್ಟು ಬೇಕು ನೀವು ಹಾಕೋರಿ ಅಂತ. ಎಣ್ಣೆ ಮುಖ ಆತು ಇರ್ತೈತಲ್ಲ ರೀ, ಅವ್ರು ನಮ್ಮ ಎಣ್ಣೆ ಮುಖನ ಇರ್ತೈತಿ ಮೊದ್ಲು. ಆಮೇಲೆ ನಮಗೆ ಪಿಂಪಲ್ಸ್ ಅತ್ತು ಹೇಳ್ತಾವು, ಹೆಂಗಮ್ಮ ಹೆಂಗೆ ರೀ ಅಂತ ನೀವು ಕೇಳ್ಬೋದು ರೀ. ಆದ್ರೆ ನಾನು ಹಾಕ್ಕೊಂಡಷ್ಟು ನೀವು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ನಿಮಗೆ ಬೇಕಾದಷ್ಟು ಒಂದು 2 ಹನಿ 3 ಹನಿ ಹಾಕ್ಕೋಬೋದು ರೀ ನೀವು. ಅಷ್ಟನ ಹಾಕಿ ನೀವು ಮಾಡ್ಕೋಬೋದು ರೀ. ನಂದು ಆಯಿಲ್ ಮುಖನ ಐತ್ರಿ, ನಾನು ಅಷ್ಟೊಂದು ಅದ್ರೊಳಗೆ ಹಾಕ್ಕೊಂಡಿಲ್ಲ ರೀ, ಸ್ವಲ್ಪನ ನಾನು ಹಾಕ್ಕೊಂಡೇನಿ. ರಫ್ ಮುಖ ಇದ್ದವ್ರಿ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಜಾಸ್ತಿ 1 ಚಮಚ ಹಾಕೋಬೋದು ರೀ ಅದ್ರೊಳಗೆ. ಚಂದಂಗೆ ರೀ ಅದನ್ನು ಹದವಾಗಿ ಮಾಡ್ಕೋಬೇಕ್ರಿ ನೋಡಿರಿ. ಹಿಂಗೆ ಹದವಾಗಿ ಮಾಡ್ಕೊಂಡನ ರೀ ಮುಖಕ್ಕೆ ನಾ ಹಚ್ಕೊಂಡು ನಿಮ್ಗೆ ತೋರಿಸ್ತೇನೆ ರೀ. ಇವಾಗ ನೋಡಿರಿ ಕ್ರೀಮ್ ರೆಡಿ ರೀ, ಮುಖಕ್ಕೆ ಹಚ್ಕೊಳ್ಳೋದು ಫೇಸ್ ಪ್ಯಾಕ್ ರೆಡಿ ರೀ. ಚಳಿಗಾಲದ ಫೇಸ್ ಪ್ಯಾಕ್ ರೀ ರೆಡಿ ಐತ್ರಿ. ಇವಾಗ ಇದನ್ನು ರೆಡಿ ಮಾಡ್ಕೊಂಡಿದ್ದೇನೆ ರೀ, ನಿಮ್ಗೆ ತೋರಿಸ್ತೇನೆ ರೀ. ಇವಾಗ ನಿಮ್ಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ರೀ ನಾನು, ನಿಮ್ಗೆ ತೋರಿಸ್ತೇನೆ ರೀ. ಪ್ಯಾಕ ರೆಡಿ ಆಗೈತ್ರಿ ಈಗ ಆಲ್ರೆಡಿ. ಇದನ್ನು ನಿಮ್ಗೆ ಹೆಂಗೆ ಯೂಸ್ ಮಾಡ್ಕೋಬೇಕಂತ ತೋರಿಸ್ತೇನೆ ರೀ ನೋಡಿರಿ.
ರೆಡಿ ಆಗೈತ್ರಿ. ಇವಾಗ ಮೊದಲು ರೀ ಕ್ಲೀನಾಗಿ ಮುಖನ, ನಮ್ಮ ಮುಖಗಳನ್ನ ತೊಳ್ಕೊಬೇಕ್ರಿ. ಮುಂಚೆನ ವಾಶ್ ಮಾಡ್ಕೋಬೇಕ್ರಿ. ಕ್ಲೀನಾಗಿ ತೊಳ್ಕೊಬೇಕ್ರಿ. ಆಮೇಲೆ ಮುಖಾನ್ ರೀ ಭಾಳ ರಪ್ಪಾಗಿ ಒರೆಸ್ಕೋಬಾರ್ದು ರೀ, ಅಷ್ಟ ಮೆತ್ತಗೆ ಮೆತ್ತಗೆ ಒರೆಸ್ಕೋಬೇಕ್ರಿ. ಮುಖದ ಚರ್ಮ ಭಾಳ ಸೂಕ್ಷ್ಮ ಇರ್ತೈತಲ್ರಿ, ಅದಕ್ಕಾಗಿ ರೀ ಸ್ವಲ್ಪ ಸ್ವಲ್ಪ ಒರೆಸ್ಕೋಬೇಕ್ರಿ. ಇವಾಗ ನೋಡ್ರಿ, ನಾನು ರೆಡಿಯಾಗಿದ್ದನ್ನು ಫೇಸ್ ಪ್ಯಾಕನ್ನು ನಾನು ನಿಮ್ಗೆ ಹಾಕ್ಕೊಂಡು ಮುಖಕ್ಕೆ ಹಾಕ್ಕೊಂಡು ತೋರಿಸ್ತೇನೆ ರೀ. ನಾನು ಒಂದು 8 ದಿನ ರೀ ಜಾತ್ರೆ ಇತ್ತಲ್ರಿ, ನಮ್ಮ ಊರ ಜಾತ್ರೆ, ಅಲ್ಲಿ ನಾವು ಬಳೆ ಉಡ್ಸಕ್ಕೆ ಕುಂಡಿರ್ತೀವಿ ರೀ ನಾವು ಅಂಗಡಿ ಒಳಗೆ. ಆವಾಗ ನನ್ನ ಮುಖ ಎಲ್ಲ ಡಲ್ ಆಗಿಬಿಟ್ಟೈತೆ ನೋಡಿರಿ, ಈ ಥರ ಡಲ್ ಆಗೈತೆ ರೀ. ಅದಕ್ಕೋಸ್ಕರ ನಾನು ನಿಮ್ಗೆ ಇದನ್ನು ಹಚ್ಕೊಂಡು ತೋರ್ಸಾತಿದ್ದೇನೆ ರೀ. ಡಲ್ ಆದಿದ್ದ ಮುಖನ ಹೆಂಗೆ ಬ್ರೈಟ್ ಮಾಡ್ಕೋದ್ರಿ ನೋಡಿರಿ. ಬ್ರೈಟು ಆಗ್ತೈತ್ರಿ, ವೈಟು ಆಗ್ತೈತ್ರಿ. ಅದ್ರ ಮೆತ್ತ ಮೆತ್ತಗಾಗಿ ಪ್ಯಾಕನ್ನ ಹಚ್ಕೋಬೇಕ್ರಿ ನಾವು ಮಾಡ್ಕೊಂಡು. ರಪ್ಪಾಗಿ ಉಜ್ಜಬಾರ್ದ್ರಿ, ಅಷ್ಟು ಮೆತ್ತ ಮೆತ್ತಗಾಗಿ ಹಚ್ಕೋಬೇಕ್ರಿ. ನೋಡಿರಿ, ಈ ಥರ ಮುಖಕ್ಕೆ ಹಚ್ಕೋಬೋದ್ರಿ ನಾವು. ಕುತ್ತಿಗೆನೂ ಕಪ್ಪಾಗಿತ್ತಂದ್ರೆ ರೀ, ಮುಖ ಒಡೆದಿತ್ತಂದ್ರೆ ರೀ, ಎಲ್ಲ ರೀ ಸರಿ ಹೋಗ್ತೈತ್ರಿ. ಇಲ್ಲಿ ನೋಡ್ರಿ, ಬೆಳ್ಳಗಾಗ್ತೈತ್ರಿ ಮುಖ ರೀ, ಕ್ಲೀನಾಗಿ ಹೊಳಪು ಬರ್ತೈತ್ರಿ, ಬ್ರೈಟ್ ಆಗ್ತೈತ್ರಿ. ಡಾರ್ಕ್ ಸರ್ಕಲ್ಸ್ ರೀ ಬೀಳಾಕತ್ತಿರ್ತಾವಲ್ರಿ, ಅವ ಆಲ್ಮೋಸ್ಟ್ ಕಡಿಮೆ ಆಕೋತ ಬರ್ತಾವ್ರಿ. 30 ವಯಸ್ಸು ಆದ ಬಳಿಕ ನಮ್ಮ ಮುಖದ ಮೇಲೆ ಗೆರೆಗಳು ಬೆಳಕಂತಿ ಸ್ಟಾರ್ಟ್ ಆಗ್ತಾವ್ರಿ. ಆದರೆ ಈ ಥರ ರೀ ಒಂದು ವಾರಕ್ಕೊಮ್ಮೆ ಈ ಥರ ಮಾಡ್ಕೊಂಡ್ರೆ ರೀ ಏನು ಪ್ರಾಬ್ಲಮ್ ಆಗೋದಿಲ್ಲ ರೀ, ಎಲ್ಲ ಸರಿ ಹೋಗ್ತೈತ್ರಿ. ಈ ಥರ ನಾವು ಕ್ರೀಮನ್ನ ಅದನ್ನು ಮಾಡ್ಕೊಂಡಿದ್ದ ಫೇಸ್ ಪ್ಯಾಕ್ ರೀ ಈ ಥರ ನಾವು ಹಚ್ಕೋಬೇಕ್ರಿ. ಸ್ವಲ್ಪ ಸಮಾಧಾನ ಆಗಿ ನಾನು ಹೆಂಗೆ ಇದನ್ನು ಮಾಡತ್ತೀನಲ್ರಿ ಆ ಥರ ನೀವು ಹಚ್ಕೋಬೇಕ್ರಿ. ರಪ್ಪಾಗಿ ಉಜ್ಜಬಾರ್ದ್ರಿ, ಅಷ್ಟು ಸ್ವಲ್ಪ ಮೆತ್ತ ಮೆತ್ತಾಗಿ ಉಜ್ಕೋಬೇಕ್ರಿ. ನಾನು ಹೆಂಗೆ ಮಾಡ್ಕೊಳತ್ತೇನಲ್ಲ ಅಷ್ಟು ಸ್ವಲ್ಪ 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 ಆಗಿ ಈ ಥರ ಮಾಡ್ಕೋಬೇಕ್ರಿ. ಒಂದು 10 ನಿಮಿಷ ಆದರೂ ನೀವು ಕ್ರೀಮ್ ಹಚ್ಕೊಂಡು ನಾವು ಮಾಡಿದ ಪ್ಯಾಕನ್ನು ಹಚ್ಕೋಬೇಕ್ರಿ. ಒಂದು 10 ನಿಮಿಷ ಮಟ್ಟ ರೀ ನೀವು ಸ್ವಲ್ಪ ಸ್ವಲ್ಪ ಆಗಿ ಸ್ವಲ್ಪ ಸ್ವಲ್ಪ ಆಗಿ ಈ ಥರ ಹಚ್ಕೋಬೇಕ್ರಿ ಮುಖಕ್ಕೆ. ನೋಡಿರಿ, ಕುತ್ತಿಗೆಗೆ ಕಪ್ಪಾಗಿತ್ತಂದ್ರೆ ಈ ಥರ ಹಚ್ಕೊಂಡ್ರೆ ರೀ ಬ್ರೈಟ್ ಆಗ್ತೈತ್ರಿ, ಚಂದ ಆಕತ್ರಿ, ಮುಖ ಹೊಳಪು ಬರ್ತೈತ್ರಿ, ಬ್ರೈಟ್ ಆಗಿಬಿಡ್ತೈತ್ರಿ. ನೋಡ್ರಿ ಇಲ್ಲಿ ಫ್ರೆಂಡ್ಸ್, ಈ ಥರ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮ್ಗೆ ಯಾವ ಥರ ಹಚ್ಕೋದ್ರ ಬಗ್ಗೆ ನಿಮ್ಗೆ ತಿಳ್ಸತ್ತಿದ್ದೇನೆ ರೀ ಇವಾಗ. ನೋಡಿರಿ, ಈ ಥರ ನಾವು ಮುಖಕ್ಕೆ ಹಚ್ಕೊಂಡ್ರೆ ರೀ ಮುಖದಾಗ ರಕ್ತ ಒತ್ತಡ ಸರಿಯಾಗಿ ಆಡ್ತೈತಂತ್ರಿ. ನೋಡಿರಿ, ಈ ಥರ ವಾರಕ್ಕೆ ಒಂದು ಸಾರಿಗೆ ಚಳಿಗಾಲ ಮುಗಿಯುವರೆಗೂ ನಾವು ಈ ಥರ ಪ್ಯಾಕನ್ನು ಹಾಕೊಂಡ್ರೆ ರೀ ಮುಖ ರೀ ಕ್ಲೀನಾಗಿ ಹೊಳಪು ಬರ್ತೈತ್ರಿ, ಹೊಳ್ಯಾಕ ಹತ್ತಿರ್ತೈತ್ರಿ ಮುಖ ರೀ. ಏನು ನಮ್ಗೆ ಪ್ರಾಬ್ಲಮ್ಸ ಆಗೋದಿಲ್ಲ ರೀ, ಮುಖ ಚಂದ ಹೊಳಪು ಆಗ್ತೈತ್ರಿ. ನೋಡಿರಿ, ಒಂದು 10 ನಿಮಿಷ ನಾನು ಪ್ಯಾಕನ್ನು ಆ್ಯಡ್ ಮಾಡ್ಕೊಳತ್ತೇನೆ ರೀ, ಹಚ್ಕೊಳತ್ತಿದ್ದೇನೆ ನೋಡಿರಿ ಇಲ್ಲಿ. ಈ ಥರ ರೀ ಒಂದು 10 ನಿಮಿಷ ಆದರೂ ನೀವು ಮಾಡ್ಕೋಬೋದು ರೀ. ಹಣೆ ಮೇಲೆ ಸಣ್ಣಂಗೆ ಗೆರೆ ಹತ್ತು ಬೀಳಾಕತ್ತಿರ್ತಾವಲ್ಲ ರೀ, ಈ ಥರ ಎಲ್ಲ ಮಾಡ್ಕೊಂಡ್ರೆ ರೀ ವಾರಕ್ಕೊಂದು ಸರಿ ಮಾಡ್ಕೊಂಡ್ರೆ ಅವೆಲ್ಲ ಗೆರೆ ಆಟೋಮೆಟಿಕ್ ರೀ ಕಡಿಮೆ ಆಗ್ತಾವೆ ರೀ. ನೋಡಿರಿ, 30 ವಯಸ್ಸು ಆದ ಬಳಿಕ ಆಗತ್ತವ ರೀ ಅವು ಗೆರೆ ಬೀಳತ್ತಾವ ರೀ. ಆ ಥರ ನಮಗೆ ಜಲ್ದಿ ಗೆರೆ ಬೀಳಬಾರ್ದಂದ್ರೆ ನೀವು ಈ ಥರ ಫೇಸ್ ಪ್ಯಾಕ್ಗಳ್ನ ವಾರಕ್ಕೆ ಒಂದು ಸರಿ ಆದರೂ ಮಾಡ್ಕೋಬೇಕ್ರಿ. ಇದೇನು ರೀ ನಮ್ಮ ಮನೆ ಒಳಗಿಂದನ ಪದಾರ್ಥದಿಂದನ ಮಾಡ್ಕೋಬೋದು ರೀ. ಯಾವ ಥರ ಎಫೆಕ್ಟು ಇದ್ರಲ್ಲೇ ಆಗೋದಿಲ್ಲ ರೀ. ಪಿಂಪಲ್ಸ್ ಹೇಳ್ತಾವು ಹಂಗೆ ರೀ ಹಿಂಗೆ ರೀ ಅಂತ ಏನು ಅನ್ಕೋಬ್ಯಾಡ್ರಿ. ಮೊಸರು ಹಾಕಿರ್ತೀವಲ್ಲ ರೀ, ಮೊಸರಿಗೆ ಎಲ್ಲ ರೀ ಬ್ರೈಟ್ ಮಾಡೋ ಶಕ್ತಿ ಐತ್ರಿ ಅದ್ರೊಳಗೆ. ಅದು ನಮ್ಗೆ ಪಿಂಪಲ್ಸ್ ಹೇಳಕ್ಕೆ ಬಿಡಂಗಿಲ್ಲ ರೀ. ಅದ್ರ ಒಳಗೆ ರೀ ಕಡ್ಲೆ ಹಿಟ್ಟು ರೀ ಭಾಳ ತುಂಬ ತುಂಬ ಚಲೋ ಮುಖಕ್ಕೆ ರೀ ಔಷಧಿ ರೀ ಅದು. ನೋಡಿರಿ ಇಲ್ಲಿ ಇವಾಗ ನಾನು ಹಚ್ಕೊಂಡ್ರಿ ಒಂದು 10-15 ನಿಮಿಷ ಬಿಟ್ಟಿದ್ದೇನೆ ರೀ. 15 ನಿಮಿಷ ಆದ ಬಳಿಕ ರೀ ನೋಡಿರಿ ಇಲ್ಲಿ ಈ ಥರ ಆಗ್ಬೇಕ್ರಿ. ಅದು ಒಣಗ್ಬೇಕ್ರಿ ಒಂದು ಸ್ವಲ್ಪ, ಒಂದು 20 ನಿಮಿಷ ಆದರೂ ಬೇಕಾಗ್ತೈತೆ ರೀ. ಪ್ಯಾಕ್ ಹಚ್ಕೊಂಡು ಕುಂಡ್ಬೇಕಾಕತ್ರಿ. ಇಲ್ಲ ನಮಗೆ ಜಲ್ದಿನ ಬೇಕಂದ್ರೆ ಒಂದು 10 ನಿಮಿಷ ಆದರೂ ಬೇಕೇ ಬೇಕು ರೀ. ಒಂದು 10 ನಿಮಿಷ ಆದರೂ ಮುಖಕ್ಕೆ ಇದು ಬೇಕೇ ಬೇಕು ರೀ. ಇವಾಗ ನೋಡಿರಿ, ನಾನು ಮುಖ ಎಲ್ಲ ವಾಶ್ ಮಾಡ್ಕೊಂಡು ಹೆಂಗಾಗೈತಿ ನಮ್ಮ ಮುಖ, ಯಾವ ಥರ ಆಗೈತೆ ಅಂತ ನಿಮ್ಗೆ ತೋರ್ಸತ್ತಿದ್ದೇನೆ ನೋಡ್ರಿ ಇಲ್ಲಿ. ಎಲ್ಲ ನನಗೂ ರೀ ಮುಖ ಎಲ್ಲ ಡಲ್ ಹೊಡೆದೈತ್ರಿ. ಇವಾಗ ಒಂದು ವಾರ ಹೊರಗಡೆ ಬಿಸಿಲಾಗ್ರಿ ತಂಡ್ಯಾಗ್ರಿ ಹೊರಗಡೆ ನಾವು ಬಳೆ ಉಡ್ಸಕ್ಕೆ ಕುಂಡ್ರಾನ ರೀ, ಜಾತ್ರೆ ಇತ್ತಲ್ರಿ, ನಮ್ಮ ಅಂಗಡಿ ಐತಲ್ರಿ, ಅಲ್ಲಿ ಕುಂಡಾನ ರೀ ನಂದು ಮುಖ ಸ್ವಲ್ಪ ಡಲ್ ಆಗಿತ್ತು ರೀ. ಅದಕ್ಕಾಗಿ ನಾನು ಈ ಪ್ಯಾಕ್ ಮಾಡ್ಕೊಂಡು ಹಚ್ಕೊಳತ್ತೇನೆ ರೀ. ನಿಮಗೆ ತೋರ್ಸತ್ತೀನಿ ಫ್ರೆಂಡ್ಸ್, ನೀವು ಹಚ್ಕೋಬೋದು ರೀ. ನೋಡ್ರಿ ಇಲ್ಲಿ ಮುಖನ ಚೆಂದಂಗೆ ವಾಶ್ ಆದ ರೀ. ನೋಡ್ರಿ ಇಲ್ಲಿ ನಾನು ತೋರ್ಸತ್ತಿದ್ದೇನೆ ರೀ. ಮುಖ ಎಷ್ಟು ಬ್ರೈಟಾಗಿ ಕಾಣ್ತೈತಿ ರೀ. ಎಲ್ಲ ಸ್ವಚ್ಛಂಗೆ ಕ್ಲೀನಾಗಿ ಮುಖ ಎಲ್ಲ ಒರೆಸ್ಕೊಂಡ್ಬೇಕ್ರಿ. ಎಷ್ಟು ಬ್ರೈಟಾಗಿ ಕಾಣ್ತೈತಿ. ನೀವು ನೋಡಿ ನನಗೆ ಹೇಳ್ರಿ, ಕಮೆಂಟ್ ಮಾಡಿರಿ, ಲೈಕ್ ಕೊಡ್ರಿ. ನೋಡಿ ಫ್ರೆಂಡ್, ಮುಖ ರೀ ಚೆಂದಾಗಿ ಅಷ್ಟ ಮೆತ್ತ ಮೆತ್ತಾಗಿರೇ ಒರೆಸ್ಕೋಬೇಕ್ರಿ. ರಪ್ಪಾಗಿ ಒರೆಸ್ಕೊಂಡ್ರೆ ಮುಖ ಎಲ್ಲ ಕೆಂಪಗಾಗಿ ಬಿಡ್ತೈತ್ರಿ. ಇಲ್ಲಿ ನೋಡ್ರಿ, ಈ ಥರ ಬ್ರೈಟ್ ಆಕೈತಿ ನೋಡ್ರಿ. ನೀವು ಈ ಥರ ಚಳಿಗಾಲಕ್ಕೆ ಮಾಡ್ಕೋರಿ.